Thimarodi ಮನೆಯಲ್ಲಿ ಅಕ್ರಮ ಶಸ್ತ್ರಾಸ್ತ್ರ ಸಂಗ್ರಹ ಕೇಸ್ಗೆ ಸಂಬಂಧಪಟ್ಟಂತೆ ತಿಮರೋಡಿ ಜಾಮೀನು ಅರ್ಜಿಯ ವಿಚಾರಣೆ ಈಗ ಮುಂದಕ್ಕೆ ಹಾಕಲಾಗಿದೆ. ಮಂಗಳವಾರಕ್ಕೆ ಅರ್ಜಿಯ ವಿಚಾರಣೆ ನಡೆಯುತ್ತೆ. ಸೊ ನ್ಯಾಯಾಲಯ ಮುಂದೂಡಿದೆ. ಸೊ ಹಿಂದೂ ಜಾಗರಣ ವೇದಿಕೆಯ ಸ್ಥಾಪಕರಾಗಿರುವಂಥ ಮಹೇಶ್ ಶೆಟ್ಟಿ ತಿಮರೋಡಿಯ ಅರ್ಜಿಯ ವಿಚಾರಣೆ ಆಗಬೇಕಾಗಿತ್ತು. ಸೊ ಜಾಮೀನು ಅರ್ಜಿಯ ವಿಚಾರಣೆಯನ್ನ ಮಂಗಳೂರು ಕೋರ್ಟ್ ಮುಂದೂಡಿದೆ. ಸೊ ಜಾಮೀನು ಅರ್ಜಿಗೆ ಆಕ್ಷೇಪವನ್ನ ಸಲ್ಲಿಸಲು ಸಮಯ ಕೋರಿರುವಂತಹ ಹಿನ್ನೆಲೆಯಲ್ಲಿ ಸಮಯ ಕೋರಿದ್ರು ಸರ್ಕಾರಿ ವಕೀಲರು. ಸೊ ಹಂಗಾಗಿ ಅರ್ಜಿಯನ್ನ ಮುಂದೂಡಿಕೆ ಹಾಕಿರುವಂಥದ್ದು. ಸೊ ಅರ್ಜಿ ಈಗ ಮಂಗಳವಾರ ಅದರ ವಿಚಾರಣೆ ನಡೆಯುತ್ತೆ. ಪ್ರಮುಖವಾಗಿ ಮನೆಯಲ್ಲಿ ಸಿಕ್ಕಿರುವಂತಹ ಒಂದು ಅಕ್ರಮ ಶಸ್ತ್ರಾಸ್ತ್ರ ಸಂಗ್ರಹ ಏನಿದೆಯಲ್ಲ ಅದರ ಬಗ್ಗೆ ಆ ಕೇಸ್ ವಿಚಾರವಾಗಿ ತನಿಖೆ ನಡಿಬೇಕು ಅನ್ನೋದು. ತಿಮರೋಡಿ ಜಾಮೀನು ಅರ್ಜಿಯ ವಿಚಾರಣೆ ಈಗ ಮುಂದಕ್ಕೆ ಹಾಕಲಾಗಿದೆ. ಅದು ಮಂಗಳವಾರಕ್ಕೆ ಮತ್ತೆ ಅರ್ಜಿಯ ವಿಚಾರಣೆ ನಡೆಯುತ್ತೆ. ಜಾಮೀನು ಅರ್ಜಿ ವಿಚಾರಣೆ ಯಾಕೆ ಮುಂದಕ್ಕೆ ಹಾಕಿದ್ರು ಅಂತ ಹೇಳಿದ್ರೆ ಅಲ್ಲಿ ಆಕ್ಷೇಪವನ್ನು ಸಲ್ಲಿಸಲು, ಅಂದರೆ ಜಾಮೀನು ಅರ್ಜಿಗೆ ಆಕ್ಷೇಪವನ್ನು ಸಲ್ಲಿಸಲು ಸಮಯ ಕೇಳಿದರು. ಸೊ ಹಂಗಾಗಿ ಸಮಯ ಕೋರಿರುವಂಥ ಹಿನ್ನೆಲೆಯಲ್ಲಿ ಅರ್ಜಿಯನ್ನು ಮುಂದಕ್ಕೆ ಹಾಕಲಾಗಿದೆ. ಮತ್ತೆ ಮಂಗಳವಾರ ಅರ್ಜಿಯ ವಿಚಾರಣೆ ನಡೆಯುತ್ತೆ. ಮಹೇಶ್ ಶೆಟ್ಟಿ ತಿಮರೋಡಿಯ ಮನೆಯಲ್ಲಿ ಸಿಕ್ಕಿರುವಂಥ ಶಸ್ತ್ರಾಸ್ತ್ರಗಳು, ಅಕ್ರಮವಾಗಿ ಸಂಗ್ರಹ ಮಾಡಿರುವಂಥ ಶಸ್ತ್ರಾಸ್ತ್ರಗಳು, ಅದರ ಬಗ್ಗೆ ತನಿಖೆ ಆಗಬೇಕು ಅಂತೇಳಿ. ಸೊ ಹಂಗಾಗಿ ಇವತ್ತು ವಿಚಾರಣೆ ಆಗಬೇಕಾಗಿತ್ತು, ಅದನ್ನು ಮುಂದಕ್ಕೆ ಹಾಕಲಾಗಿದೆ. ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆವಾಗ ಮನೆಯ ಸುತ್ತಲೂ ಸರ್ಚಿಂಗ್ ಮಾಡಿದಾಗ, ಮನೆಯ ಮೇಲೆ ರೇಡ್ ಆದಾಗ ಈ ರೀತಿಯ ಮಾರಕಾಸ್ತ್ರಗಳು ಸಿಕ್ಕಿರುವಂಥ ಹಿನ್ನೆಲೆಯಲ್ಲಿ ಅದರ ಒಂದು ವಿಚಾರಣೆ ಇವತ್ತು ನಡೀತು. ಮತ್ತೆ ಮಂಗಳವಾರ ವಿಚಾರಣೆ ಆಗತ್ತೆ.